ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಾಳೆ ಗುರುವಾರ, ಇವತ್ತೇ ಯಾಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಯಾರೆಲ್ಲ ಈ ಹರಕೆನ ಕಟ್ಕೊಳ್ಳೋರು ಕಟ್ಕೋಬೋದು. ಯಾಕಂದ್ರೆ ಆಲ್ರೆಡಿ ಆರಾಧನೆ ಮುಗೀತು. ಆರಾಧನೆದೊಳಗೆ 3 ದಿನ ನೀವು ಈ ಹರಕೆನ ಮಾಡಿದರೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಏನು ಮಾಡಬೇಕಾಗ್ತಿತ್ತು, ಈಡೇರಿಸ್ಕೋಬಹುದಿತ್ತು. ಈಗ ಮುಗ್ದಿರೋ ಕಾರಣ ಇನ್ನು ನೆಕ್ಸ್ಟ್ ನಾಳೆನೇ ಗುರುವಾರ ಇರೋದ್ರಿಂದ ನೀವು ಯಾರಾದರೂ ಹರಕೆನ ಕಟ್ಕೊಳ್ಳೋರು ಕಟ್ಕೋಬೋದು. ಈಸಿ ಹರಕೆ. ಯಾಕಂದ್ರೆ ಅವತ್ತು ಆರಾಧನೆ ದಿನ ರಾಯರಲ್ಲಿ ಮಠಕ್ಕೆ ಹೋದಾಗ ಅರ್ಚಕರೇ ಹೇಳಿರೋದು ಈ ಹರಕೆನ. ನೀವು ಇದನ್ನು ಮಾಡಿ ನಿಮ್ಮ ಏನೇನು ಬೇಡಿಕೆಗಳದಾವು ಆ ಬೇಡಿಕೆಗಳನ್ನು ಈಡೇರಿಸ್ಕೋಬೋದು. ಏನು ಜಾಸ್ತಿ ವಸ್ತುಗಳಂತೇನಿಲ್ಲ, ನಾವು ಶುದ್ಧ ಮನಸ್ಸಿನಿಂದ ನಾವು ಏನು ಕೇಳ್ಕೊಂಡ್ರು ರಾಯರಂತೂ ಕೊಡ್ತಾರೆ. ಆದ್ರೆ ನಾವು ಒಂದು ಸ್ವಲ್ಪ ಶ್ರಮನ ಪಡಬೇಕಾಗುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ನಾಳೆ ಗುರುವಾರ ಇರೋದ್ರಿಂದ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ನೆಲ ಒರೆಸಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ತಲೆ ಸ್ನಾನ ಮಾಡಿ ಕಡ್ಡಾಯವಾಗಿ ಸಾಂಪ್ರದಾಯಿಕ ಉಡುಗೆಯನ್ನು ತೊಡಬೇಕು. ಅಂದ್ರೆ ಸೀರೆನೇ ತೊಡಬೇಕು. ಈ ವ್ರತನ ಹುಡುಗಿಯರ ಮಾಡಬೇಕು ಅಂತೇನಿಲ್ಲ, ಹುಡುಗರು ಪುರುಷರು ಮಾಡ್ಬೋದು. ಆದರೆ ಏನು ಮಾಡಬೇಕು ಅಂದ್ರೆ ಹುಡುಗಿಯರು ಸೀರೆನೇ ಉಟ್ಕೊಂಡಿರಬೇಕು. ಇಲ್ಲಿ ಹುಡುಗರು ನೀವೇನೈತಿ ಪಂಚೆ ಮತ್ತು ಟವಲನ್ನು ಹಾಕ್ಕೊಂಡಿರಬೇಕು. ಯಾಕೆ ಅಂತ ಹೇಳಿದರೆ ಈ ವ್ರತ ಭಾಳ ಈಸಿಯಾಗಿರೋ ವ್ರತ. ಇನ್ನೊಂದು, ಈ ವ್ರತ ನೀವು ಮಾಡಿದ್ರಿ ಅಂದ್ರೆ ನಾವು ಏನು ಅಂದ್ಕೊಂಡಿರ್ತೀವಿ ಅದನ್ನು ಖಂಡಿತವಾಗಿ ಈಡೇರಿಸ್ಕೋಬಹುದಂತೆ. ಹಾಗಾಗಿ ನಾಳೆಯನ್ನೇ ಈ ವ್ರತನ ಮಾಡೋರು ಮಾಡಿ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ಕೊಳ್ರಿ. ಏನು ಈ ವ್ರತಕ್ಕೇನು ಜಾಸ್ತಿ ವಸ್ತುಗಳು ಬೇಕಿಲ್ಲ. ನೀವು ಮನೆ ಕ್ಲೀನ್ ಮಾಡಿ, ತಲೆ ಸ್ನಾನ ಮಾಡಿ, ಮಾಮೂಲಿ ದೇವ್ರ ಪೂಜೆ ಹೆಂಗೆ ಮಾಡ್ತೀರಿ ಹಾಗೆ ಪೂಜೆ ಮಾಡಿ ಮಠಕ್ಕೆ ಹೋಗೋ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ನಮ್ಮ ಮನಸ್ಸಿನಾಗ ರಾಯರು ಇರ್ತಾರೆ, ನಾವೆಲ್ಲಿಂದ ರಾಯರೇ ಅಂತ ಕೂಗ್ತೀವಿ ಅಲ್ಲಿ ಅವರು ಕೇಳಿಸ್ಕೊಂಡೇ ಕೇಳಿಸ್ಕೊಂಡಿರ್ತಾರೆ. ಹಾಗಾಗಿ ನಾವು ನಮ್ಮ ದೇವ್ರ ಮುಂದೆ ನಿಂತ್ಕೊಂಡು ಒಂದು ತೆಂಗಿನಕಾಯಿನ ಅಂದ್ರೆ ತೆಂಗಿನಕಾಯಿ ಅಂದ್ರೆ ಏನಂದ್ರೆ ಕಲ್ಪವೃಕ್ಷ. ಅಂದ್ರೆ ನಾವು ಏನು ಕೇಳ್ತೀವಿ ಅದನ್ನು ನಾವು ರಾಯರೇ ಅದು ತೆಂಗಿನಕಾಯಿ ಅಂತೇಳಿ ನಾವು ಅದನ್ನು ಗಂಡು ಮಕ್ಕಳಾದ್ರೆ ಟವಲ್ ಇರುತ್ತಲ್ಲ ಹೆಗಲ ಮೇಲೆ, ಆ ಟವಲ್ ಒಳಗೆ ತೆಂಗಿನಕಾಯಿ ಇಟ್ಕೋಬೇಕು. ಹೆಣ್ಮಕ್ಳು ಸೀರೆನ ಹಾಕ್ಕೊಂಡಿದ್ದರಿಂದ ಸೆರಗಿನಲ್ಲಿ ಅದನ್ನು ಉಡಿ ಉಡಿಯಲ್ಲಿ ಅಂದ್ರೆ ಅದನ್ನು ಇಟ್ಕೊಂಡು ಅದನ್ನ ನಾವು ರಾಘವೇಂದ್ರ ಅಂದ್ಕೊಂಡು ನಾವೇನು ಮಾಡಬೇಕು, ನಮಗೇನು ಕಷ್ಟಗಳದಾವು ಅದನ್ನು ನಾವು ಹೇಳ್ಕೊತ ಏನು ಮಾಡಬೇಕು ಅಂದ್ರೆ ನಮಗೆ ಎಷ್ಟು ಪ್ರದಕ್ಷಿಣೆ ಹಾಕೋಕ್ಕಾಗತ್ತೆ ಅಲ್ಲೇ ಮನೆಯಾಗೆ ಇದ್ಕೊಂಡು ಸುತ್ತು ಸುತ್ತುವುದು. ಅಂದ್ರೆ ನಾವು ಕಣ್ಣು ಮುಚ್ಕೊಂಡು ನಾವು ಏನು ಅನ್ಕೋಬೇಕು, ನಮಗೇನು ಬೇಕಿರುತ್ತ ಅಂತ ಈ ವ್ರತ ನಾವು ಮಾಡ್ತಾ ಇರ್ತೀವಿ. ಆ ವ್ರತನ ನಾವೇನು ಮಾಡಬೇಕು ಅಂದ್ರೆ ತೆಂಗಿನಕಾಯಿ ಉಡಿಯಲ್ಲಿ ಇಟ್ಕೊಂಡು, ತೆಂಗಿನಕಾಯಿ ಒಂದೇ ಇದಕ್ಕೆ ಬೇಕಾಗಿರೋದು, ಹಾಗಾಗಿ ತೆಂಗಿನಕಾಯಿನೇ ಇಟ್ಕೊಂಡು ನಮ್ಮ ಮನೆ ದೇವ್ರು ಏನಿರುತ್ತೆ ಪೂಜೆ ಮಾಡ್ತಾ ಇರ್ತೀವಿ. ಆ ಪೂಜೆ ಮಾಡಿದ ಮೇಲೆ ತೆಂಗಿನಕಾಯಿನ ಉಡಿಯೊಳಗೆ ಇಟ್ಕೊಂಡು ನಮಗೆ ಎಷ್ಟು ಸುತ್ತು ಸುತ್ತಕ್ಕಾಗತ್ತೆ, 3 ಸುತ್ತು, 9 ಸುತ್ತು, 11, ಈ ರೀತಿ ನಿಮಗೆ ಎಷ್ಟು ಅನ್ಸುತ್ತೆ, 21, ಈ ರೀತಿ ನಿಮಗೆ ಎಷ್ಟು ಸುತ್ತು ಸುತ್ತಕ್ಕಾಗುತ್ತೆ ಅಷ್ಟು ಸುತ್ತನ್ನು ಸುತ್ತಬೇಕು. ಎಷ್ಟು ಅದನ್ನೇ ಒಂದೇ ತೆಂಗಿನಕಾಯಿನ 3 ದಿನ ಈ ವ್ರತನ ನೀವು ಮಾಡಬೇಕು. ಸೇಮ್ ಪ್ರೊಸೀಜರ್ ಇದೇ ರೀತಿ ಮಾಡಬೇಕು. ಮಾರನೇ ದಿನವೂ ನೆಲ ಒರೆಸ್ಬೇಕು, ತಲೆ ಸ್ನಾನ ಮಾಡಬೇಕು. ಅದೇ ತೆಂಗಿನಕಾಯಿನೇ ತಗೊಂಡು ನೀವೇನು ಮಾಡ್ಬೇಕಂದ್ರೆ ನಿಮಗೆ ಎಷ್ಟು ರೌಂಡ್ ಸುತ್ತಬೇಕು ಅಷ್ಟು ದಿನ 3 ದಿನವೂ ನೀಟಾಗಿ ಈ ವ್ರತನ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಮಾಡಿದ್ರಿ ಅಂದ್ರೆ ನೀವು ಅಂದ್ಕೊಂಡಿರೋ ಕೆಲಸನ ನೀವು 3 ದಿನದೊಳಗಾಗಿನೇ ಅದರದ್ದು ವಿಶೇಷತೆ ನಿಮಗೆ ಗೊತ್ತಾಗುತ್ತೆ ಅಂತ ನಿನ್ನೆ ಆರಾಧನೆ ದಿನ ರಾಯರ ಮಠದಲ್ಲಿ ಈ ವ್ರತದ ಬಗ್ಗೆ ಎಲ್ಲ ಜನಕ್ಕೂ ಈ ವ್ರತದ ಬಗ್ಗೆ ತಿಳಿಸ್ಕೊಟ್ರು. ಹಾಗಾಗಿ ನಾನು ಇದನ್ನು ನಿಮಗೂ ತಿಳಿಸಿದ್ರಾಯ್ತು ಅಂತ ಈ ವ್ರತದ ಬಗ್ಗೆ ತಿಳಿಸಿದೆ. ಇನ್ನು 3 ದಿನ ಆದಮೇಲೆ ಪೂಜೆ ನಮ್ಮದು ವ್ರತ ಮುಗಿತೈತಿ. ಮೂರನೇ ದಿನ ಆದಮೇಲೆ ಆ ತೆಂಗಿನಕಾಯಿ ಏನು ಉಡಿಯೊಳಗೆ ಇಟ್ಕೊಂಡಿರ್ತೀವಲ್ಲ, ಆ ತೆಂಗಿನಕಾಯಿನ ಏನು ಮಾಡಬೇಕು ಅಂತ ನಾಲ್ಕನೇ ದಿನಕ್ಕೆ ಆ ತೆಂಗಿನಕಾಯಿಂದ ನಾವು ಅದನ್ನು ಒಡೆದು ಅದರಿಂದ ಸ್ವೀಟ್ ಮಾಡಿ ನಾವು ದೇವರಿಗೆ ನೈವೇದ್ಯನ ಮಾಡಬೇಕಾಗತ್ತೆ. ಅಷ್ಟು ಇಷ್ಟು ಮಾಡಿದ್ರೆ ನಮ್ಮದು 3 ದಿನದ ಆರಾಧನೆಯೊಳಗೆ ಮಾಡಬೇಕಾಗಿರೋ ವ್ರತ ಏನೈತಿ, ಈ ಗುರುವಾರ ನಾವು ಮಾಡಿ ನೈವೇದ್ಯನ ಮಾಡಿದ್ರೆ ನಮ್ಮದು ವ್ರತ ಏನಿರುತ್ತೆ ಕಂಪ್ಲೀಟ್ ಆದಂಗೆ ಆಗುತ್ತೆ. ಆವಾಗ ನಮ್ಗೇನಂದ್ರೆ 3 ದಿನದೊಳಗನೆ ನಾವು ಏನು ಅಂದ್ಕೊಂಡಿರ್ತೀವಿ ಅದರದ್ದು ವ್ರತದ್ದು ಮಹಿಮೆ ನಮಗೆ ಗೊತ್ತಾಗೇ ಆಗುತ್ತೆ. ಅಷ್ಟರಲ್ಲಿನೇ ನಮಗೆ ರಾಯರು ಒಂದು ಸೂಚನೆಯನ್ನು ಕೊಟ್ಟೇ ಕೊಟ್ಟಿರ್ತಾರೆ 3 ದಿನದೊಳಗನೆ. ಆದ್ರೆ ನೀವು ಯಾವುದೇ ವ್ರತ ಮಾಡಿದರೂ ಭಕ್ತಿ ಶ್ರದ್ಧೆಯಿಂದ ವ್ರತನ ಮಾಡಬೇಕು. ಯಾಕಂದ್ರೆ ರಾಯರು ಒಂದೇ ಅಂತಲ್ಲ, ಯಾವುದೇ ದೇವ್ರ ಪೂಜೆ ನಾವು ಮಾಡಿದರೂ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ನಮಗೆ ಫಲ ಅನ್ನೋದು ದೇವರು ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಈ ವ್ರತನ ಮಾಡಿ ನೀವು ನಿಮ್ಮ ನಿಮ್ಮ ಬೇಡಿಕೆಯನ್ನು ಭಕ್ತಿ ಶ್ರದ್ಧೆಯಿಂದ ರಾಘವೇಂದ್ರನಲ್ಲಿ ಕೇಳ್ಕೊತಾ, ನಿಮಗೆ ಮಂತ್ರಗಳು ಅನ್ನಕ್ಕೆ ಬರ್ತಾ ಇದ್ದರೆ ಮಂತ್ರಗಳನ್ನು ಜಪಿಸುತ್ತಾ, ಬಂದಿಲ್ಲ ಅಂದರೆ ನೀವು ಆಲ್ಮೋಸ್ಟ್ ವಿಡಿಯೋಗಳನ್ನು ಹಚ್ಚಿಟ್ಟು, ಅಂದ್ರೆ ನಾವು ಯಾವುದೇ ಕೆಲಸ ಮಾಡಿದರೂ ಏಕಾಗ್ರತೆಯಿಂದ ಮಾಡಿದಾಗ ನಮ್ಮ ಮನಸ್ಸು ಎಲ್ಲಿ ಚಂಚಲ ಅನ್ನಂಗಾಗಲ್ಲ. ಹಾಗಾಗಿ ನಾವು ಮಾಡೋ ಕೆಲಸದ ಮೇಲೆ ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆನ ವ್ರತನ ಮುಗಿಸಿದ್ವಿ ಅಂದ್ರೆ ನಮ್ಮ ಜೊತೆ ರಾಯರಿದ್ದಾರೆ ಅಂತ 3 ದಿನದೊಳಗನೆ ಅದರ ಸೂಚನೆನ ರಾಯರು ನಮಗೆ ಕೊಡ್ತಾರ. ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳಾಕ ನಿಮಗೂ ಇದು ವ್ರತದ ಬಗ್ಗೆ ಗೊತ್ತಾಗಲಿ ಅಂತ ಈ ವಿಡಿಯೋನ ಮಾಡ್ತಾ ಇರೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮುಂದಿನ ವಿಡಿಯೋದೊಳಗೂ ಮುಡುಪು ಮತ್ತು ಹರಕೆಗೂ ಇರೋ ವ್ಯತ್ಯಾಸ ಏನು ಅಂತ ನಾನು ನಾಳೆ ಮಠಕ್ಕೆ ಹೋದಾಗ ಕೇಳಿ ಬಂದು ವಿಡಿಯೋನ ಮಾಡಿ ನಿಮ್ಗೆ ಹೇಳ್ತೀನಿ. Thank you. Please video ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪೂರ್ಣ ವಿಡಿಯೋನ ನೋಡಿ, ಕಮೆಂಟಲ್ಲಿ ರಾಯರಿದ್ದಾರೆ ಎಂದು ಒಂದು ಕಮೆಂಟನ್ನು ಹಾಕಿ. ಧನ್ಯವಾದಗಳು. Thank you.